ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಚಳುವಳಿ ಭಾರತದಲ್ಲಿ ಪ್ರಾರಂಭವಾಯಿತು. ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ನಡೆದ ಚಳುವಳಿಗಳ ವಿವಿಧ ಭಾಗಗಳಲ್ಲಿ ಇದೂ ಒಂದು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೂಲಕ ಮಹಾತ್ಮ ಗಾಂಧೀಜಿಯವರ ಮುಂದಾಳತ್ವದಲ್ಲಿ ಇದನ್ನು ಪ್ರಾರಂಭಿಸಲಾಯಿತು. ಪೊಲೀಸರು ಮತ್ತು ಸೈನಿಕರು ಯಾವ ಸಾಕ್ಷಿ ಆಧಾರಗಳಿಲ್ಲದೆಯೂ ಸಾರ್ವಜನಿಕರನ್ನು ವಿಚಾರಣೆ ಮಾಡುವ, ಅವರ ಆಸ್ತಿಯನ್ನು ಜಪ್ತಿ ಮಾಡುವ ಹಾಗೂ ಬಂಧಿಸುವ ಅಧಿಕಾರವನ್ನು ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಏಳರಂದು ಚಾಲ್ತಿಗೆ ತಂದಿತು. ಅದು ರೌಲತ್ ಕಾಯಿದೆ ಎಂದೇ ಪ್ರಸಿದ್ಧವಾಯಿತು. ಮೊದಲನೇ ಮಹಾಯುದ್ಧಕ್ಕೆ ಭಾರತೀಯರನ್ನು ಮಾತುಕತೆಗೆ ಕರೆಯದೆ ಏಕಪಕ್ಷೀಯವಾಗಿ ಭಾರತೀಯ ಸೈನಿಕರನ್ನು ಬಳಸಿಕೊಂಡಿದ್ದರು. ಇದು ಹೋರಾಟದ ನಾಯಕರನ್ನು ಸಿಟ್ಟಿಗೆಬ್ಬಿಸಿತ್ತು. ಆನಿಬೆಸೆಂಟ್, ಬಾಲಗಂಗಾಧರ್ ತಿಲಕ್, ಗೋಪಾಲಕೃಷ್ಣ ಗೋಖಲೆ ಹಾಗೂ ಮಹಮ್ಮದಾಲಿ ಜಿನ್ನಾ ಅಂತಹ ಕೆಲವರು ಮಾತ್ರ ಅದನ್ನು ವಿರೋಧಿಸಿದ್ದರು. ಇದರಿಂದ ಬ್ರಿಟಿಷರ ಮೇಲೆ ಯಾವ ಪರಿಣಾಮವೂ ಆಗಲಿಲ್ಲ. ಆದರೂ ಲಷ್ಕರ್ ಶಾಸನವನ್ನು ಬ್ರಿಟಿಷರು ಹಾಕಿದರು. ಅಸಹಕಾರ ಚಳುವಳಿಯನ್ನು ಸತ್ಯ, ಅಹಿಂಸೆಗಳ ತಳಹದಿಯ ಮೇಲೆ ನಡೆಸುವ ಉದ್ದೇಶವಿತ್ತು. ಆದರೆ ಉತ್ತರ ಪ್ರದೇಶದ ಚೌರಿ ಚೌರಾ ಎಂಬಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟು ಇಪ್ಪತ್ತೆರಡು ಜನ ಪೊಲೀಸರ ಸಜೀವ ದಹನವಾಯಿತು. ಈ ಬಗ್ಗೆ ಗಲಭೆ ಎಬ್ಬಿಸಿದ್ದರಿಂದ gandhiji ನೊಂದು ತಾತ್ಕಾಲಿಕವಾಗಿ ಚಳುವಳಿಯನ್ನು ನಿಲ್ಲಿಸಿದರು. ಆದರೂ ಆಗಿಂದಾಗ್ಗೆ ಹರತಾಳ, ಅಸಹಕಾರ ನಡೆಯುತ್ತಿದ್ದವು. ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಪಂಜಾಬಿನ ಜಲಿಯನ್ವಾಲಾ ಬಾಗಿನಲ್ಲಿ ಜನರು ಹಬ್ಬದ ಹಿನ್ನೆಲೆಯಲ್ಲಿ ಒಟ್ಟುಗೂಡಿದ್ದಾಗ ಇದ್ದಕ್ಕಿದ್ದಂತೆ ಆ ಉದ್ಯಾನದ ಬಾಗಿಲನ್ನು ಬಂದು ಮಾಡಿ ಗುಂಡಿನ ಮಳೆಗರೆಯಲಾಯಿತು. ಆಗಲೇ ಸುಮಾರು ಮುನ್ನೂರ ಎಪ್ಪತ್ತೊಂಬತ್ತು ಮಂದಿ ಪ್ರಾಣ ಕಳೆದುಕೊಂಡರು, ಸಾವಿರಾರು ಜನ ಗಾಯಗೊಂಡರು. ಈ ರೀತಿಯ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಿಂದ ದೇಶ ಕೆರಳಿತ್ತು, ನೊಂದಿತ್ತು. ಅಲ್ಲದೆ ರೌಲತ್ ಕಾಯಿದೆಯಿಂದ ಜನ ರೋಸಿದ್ದರು. ಇವೆರಡು ಘಟನೆಗಳು ಅಸಹಕಾರ ಚಳುವಳಿಯನ್ನು ರೂಪಿಸಲು ಕಾರಣವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತು ಸೆಪ್ಟೆಂಬರ್ನಲ್ಲಿ ಕಲ್ಕತ್ತಾದಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ವಿಶೇಷ ಅಧಿವೇಶನದಲ್ಲಿ ಚಳವಳಿ ಬಗ್ಗೆ ತಿಳಿಸಿದ ಮಹಾತ್ಮ ಗಾಂಧೀಜಿಯವರು ಮಾಡಬೇಕಾದ ಕಾರ್ಯಕ್ರಮಗಳ ವಿವರಗಳನ್ನು ನೀಡುತ್ತಾರೆ. ಬ್ರಿಟಿಷ್ ಆಡಳಿತಗಾರರಿಗೆ ಭಾರತದಲ್ಲಿ ಜನರು ಅಸಹಕಾರದ ಮೂಲಕ ಪ್ರತಿರೋಧ ನೀಡುವುದು ಇದರ ಉದ್ದೇಶವಾಗಿತ್ತು. ಸರ್ಕಾರಿ ನೌಕರರಿಗೆ ಬಹಿಷ್ಕಾರ ಹಾಕುವುದು, ಬ್ರಿಟಿಷ್ ಸರ್ಕಾರ ಕೊಟ್ಟಿರುವ ಪದವಿಗಳನ್ನು ತ್ಯಜಿಸುವುದು, ಕಂದಾಯ ನಿರಾಕರಣೆ, ಸರ್ಕಾರದ ಶಾಲೆ ಕಾಲೇಜುಗಳಿಗೆ ಮಕ್ಕಳು ಹೋಗದಿರುವುದು, ನ್ಯಾಯಾಲಯಗಳಿಗೆ ಬಹಿಷ್ಕಾರ, ಸರ್ಕಾರದ ಸಮಾರಂಭಗಳಿಗೆ ಬಹಿಷ್ಕಾರ ಹಾಕುವುದು ಮುಂತಾದವು ನಡೆದವು. ವಿದೇಶಿ ವಸ್ತುಗಳನ್ನು ಸುಟ್ಟು ಹಾಕಲಾಯಿತು. ಸ್ವದೇಶಿ ಚಳುವಳಿ ಆರಂಭವಾಯಿತು. ಈ ಚಳುವಳಿಯು ಭಾರತಕ್ಕೆ ಸ್ವಯಂ ಆಡಳಿತ ನೀಡುವುದು, ಬ್ರಿಟಿಷ್ ವಸಾಹತುಶಾಹಿ ಆಡಳಿತದ ಆರ್ಥಿಕ ಅಡಿಪಾಯವನ್ನು ಕುಗ್ಗಿಸುವುದು, ಅವರು ತಯಾರಿಸಿದ ಸರಕುಗಳನ್ನು ಬಹಿಷ್ಕರಿಸುವುದು, ಖಾದಿ ಬಳಕೆ ಮತ್ತು ಸ್ವದೇಶಿ ಗ್ರಾಮ ಕೈಗಾರಿಕೆಗಳನ್ನು ಉತ್ತೇಜಿಸುವುದು ಮುಂತಾದ ಉದ್ದೇಶಗಳನ್ನು ಹೊಂದಿತ್ತು. ಇದು ಲಕ್ಷಾಂತರ ಭಾರತೀಯರು ಒಗ್ಗೂಡುವಂತೆ ಮಾಡಿ ಎಲ್ಲರಲ್ಲೂ ರಾಜಕೀಯ ಪ್ರಜ್ಞೆಯನ್ನು ಮೂಡಿಸಿ ಸ್ವಾತಂತ್ರ್ಯ ಹೋರಾಟದ ಕೆಚ್ಚನ್ನು ಮೂಡಿಸಿತು. ಮುಂದೆ ಇದು ಸುಧಾರಣಾ ಚಳುವಳಿಯನ್ನು ಹುಟ್ಟುಹಾಕಿ ಅನೇಕ ಸುಧಾರಣಾವಾದಿಗಳು, ಚಳುವಳಿಗಾರರು ರೂಪುಗೊಳ್ಳಲು ಸಾಧ್ಯವಾಯಿತು. ಈ ಅಸಹಕಾರ ಅಹಿಂಸಾ ಚಳುವಳಿಯು ಭಾರತಕ್ಕೆ ಒಂದು ಪರಂಪರೆಯನ್ನೇ ಹಾಕಿಕೊಟ್ಟಿತು. ಇಂದಿನ ಅನೇಕ ಹೋರಾಟಗಳಿಗೂ ಇದೇ ಮಾದರಿ. ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಉಪ್ಪು ತಯಾರಿಸುವ ಮೂಲಕ ಉಪ್ಪಿನ ಸತ್ಯಾಗ್ರಹ ಮಾಡಿದರೆ, ಮುಂದೆ ಅಂಬೇಡ್ಕರ್ ಅವರು ನೈಸರ್ಗಿಕವಾದ ನೀರನ್ನು ಮುಟ್ಟಲು ಅಡ್ಡಿ ಮಾಡಿದಾಗ ನೀರನ್ನು ಮುಟ್ಟುವ ಮಹಾಡ್ ಸತ್ಯಾಗ್ರಹವನ್ನು ನಡೆಸಿದರು. ಸ್ವಾತಂತ್ರ್ಯೋತ್ತರ ಕಾಲಘಟ್ಟದಲ್ಲಿ ನಡೆದ ಅನೇಕ ಹೋರಾಟಗಳು ಇಂದಿಗೂ ಕಾರ್ಖಾನೆಗಳಲ್ಲಿ ಕಾರ್ಮಿಕರು ಕಾರ್ಮಿಕರು ಟೂಲ್ಸ್ ಡೌನ್, ಸರ್ಕಾರಿ ನೌಕರರು ಪೆನ್ ಡೌನ್, ಉಪವಾಸ ಸತ್ಯಾಗ್ರಹ ಮಾಡುವ ಮೂಲಕ ಇಂದಿಗೂ ಈ ಅಸಹಕಾರ ಚಳುವಳಿ ಅನುಸರಣೆಯಾಗುತ್ತಿದೆ.